ಇವತ್ತು ಕೆಲವರು ಭಾವಿಸಿದ್ದಾರೆ ನಾವು ದೇಶಕ್ಕಿಂತ ದೊಡ್ಡವರು ಅಂತ ಹೇಳಿ. ದೇಶಕ್ಕಿಂತ ದೊಡ್ಡವರು ಯಾರಾದರೂ ದೇಶದಲ್ಲಿ ಇದ್ದಾರಾ? ಆದರೆ ಕಾಂಗ್ರೆಸ್ನ ಕೆಲವರು ಭಾವಿಸಿದ್ದಾರೆ we are above the nation, ನಾವು ದೇಶಕ್ಕಿಂತ ದೊಡ್ಡವರು ಅಂತ ಹೇಳಿ. ಇಂದಿರಾ ಗಾಂಧಿನೂ ಹಾಗೆ ಭಾವಿಸಿದ್ರು, we are above the constitution, ನಾವು ಸಂವಿಧಾನಕ್ಕಿಂತ ದೊಡ್ಡವರು ಅಂತ ಹೇಳಿ. ಅದಕ್ಕೊಂದು ತಿದ್ದುಪಡಿ ತಂದರು. ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಲೋಕಸಭೆ ಅಧ್ಯಕ್ಷ ಇವರ ಮೇಲೆ ಯಾವುದೇ ನ್ಯಾಯಾಲಯ ಪ್ರಶ್ನಿಸುವಂತಿಲ್ಲ. ಆ ತಿದ್ದುಪಡಿ ಪ್ರಾಸ್ಪೆಕ್ಟಿವ್ ತಿದ್ದುಪಡಿ ಅಲ್ಲ, ರೆಟ್ರಾಸ್ಪೆಕ್ಟಿವ್, ಅಂದರೆ ಪೂರ್ವಾನ್ವಯ ಆಗುವಂತೆ. ಅಂದರೆ ಸಂವಿಧಾನ ಪ್ರಧಾನಮಂತ್ರಿಗೆ ಅಧಿಕಾರ ಕೊಟ್ಟಿದ್ದೋ ಅಥವಾ ಪ್ರಧಾನಮಂತ್ರಿ ಸಂವಿಧಾನಕ್ಕಿಂತ ಮಿಗಿಲೋ? ಅವತ್ತಿನ ಇಂದಿರಾ ಗಾಂಧಿ ಭಾವಿಸಿದ್ರು ನಾನು ಎಬೋ the constitution, ಅದಕ್ಕಾಗಿ ಸಂವಿಧಾನದ ಮೇಲೆ ಆಘಾತ ಆಯಿತು, ಪ್ರಹಾರ ಆಯಿತು.
Limited period offer at Trend. Buy one, get one. Apparel free plus free gift on shopping of rupees three thousand four ninety-nine. Offer valid from twenty-fifth June two thousand twenty-five to thirtieth June two thousand twenty-five. Terms and conditions apply.